Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ನಾಲ್ಕು ಗಂಟೆಯಿಂದ ನನ್ನ ವ್ಲಾಗ್ ಅನ್ನೋದು ಸ್ಟಾರ್ಟ್ ಆಯಿತು. ಇವತ್ತು ಬೇಗನೆ ಎದ್ಬಿಟ್ಟು ಪೂಜೆನ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ನಾಲ್ಕು ಗಂಟೆಗೆ ಎದ್ಬಿಟ್ಟು ಸ್ನಾನ ಮುಗಿಸ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ದೇವರಿಗೆ ಹೂವನ್ನು ಮುಡಿಸ್ತಾ ಇದ್ದೀನಿ. ಇವತ್ತು ಏನಪ್ಪ ಸ್ಪೆಷಲು, ಇಷ್ಟು ಬೇಗ ಎದ್ಬಿಟ್ಟಿದ್ದೀರಲ್ವ ನಾಲ್ಕು ಗಂಟೆಗಂದರೆ, ನಾರ್ಮಲ್ ನನ್ನ ರೂಟೀನ್ಗೆ ಬರೋಣ ಅಂತ ಹೇಳಿಬಿಟ್ಟು ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಹಾಗೆ ಇನ್ನೂ ಒಂದು ಕೆಲಸ ಇದೆ, ಏನು ಅಂತ ಅಂದರೆ ಹೊರಗಡೆ ಸ್ವಲ್ಪ ಹೋಗುವಂಥದ್ದಿದೆ. ಹಾಗಾಗಿ ಸ್ವಲ್ಪ ನಾಲ್ಕು ಗಂಟೆಗೆ ಎದ್ಬೇಡ, ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಹೋದ್ರಾಯ್ತು ಅಂದ್ಬಿಟ್ಟು ನಾನಿವಾಗ ನಾಲ್ಕು ಗಂಟೆಗೆ ಎದ್ದು ಮನೆ ಕ್ಲೀನಿಂಗ್ ಮಾಡಿಕೊಂಡು ಪೂಜೆಗೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಆಯಿತಾ? ಹಾಗೆ ನಿಮ್ಗೆ ಏನು ಅನಿಸ್ತಂತಲೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಅಷ್ಟೇ, ಈ ವ್ಲಾಗ್ ಬಂದು ಸೋಮವಾರದ ವ್ಲಾಗ್ ಆಯಿತಾ. ನಿನ್ನೆ ವ್ಲಾಗ್ ಕೊಡೋದಕ್ಕಾಗಲಿಲ್ಲ, ಒಂದು ಸ್ವಲ್ಪ ಹೊರಗಡೆ ಹೋಗುವಂಥ ಕೆಲಸಗಳು ಇವಾಗ ಮಧ್ಯದಲ್ಲಿ ಜಾಸ್ತಿ ಆಗ್ತಾಯಿದ್ದಾವು, ಸುತ್ತಾಡೋವಂಥದ್ದು. ಹಾಗಾಗಿ ನಿನ್ನೆ ವ್ಲಾಗ್ಸ್ನ ಕೊಡೋದಕ್ಕಾಗಲಿಲ್ಲ. ಆದರೆ ವ್ಲಾಗ್ಸ್ನ ಕರೆಕ್ಟಾಗಿ ಕೊಡ್ತಾ ಹೋಗ್ತೀನಿ, ಜಾಸ್ತಿ ಗ್ಯಾಪ್ನ ಕೊಡೋದಿಲ್ಲ, ಆಯಿತಾ. ಹಾಗೆ ಮತ್ತೆ ಕೇಳಿದ್ರಿ ಒಂದಷ್ಟು ಕ್ವಶನ್ಸು, ಏನಂತಂದರೆ ನೀವು ಏನು ಕೆಲಸ ಸ್ಟಾರ್ಟ್ ಮಾಡಿದ್ದೀರಾ, ಏನು ಮಾಡ್ತಾಯಿದ್ದೀರಾ ಅಂತ ಕೇಳಿದ್ರಿ. ಅದನ್ನು ಆದಷ್ಟು ಬೇಗ ಹೇಳ್ತೀನಿ, ಸಕ್ಸಸ್ ಆದಮೇಲೆ ಹೇಳ್ತೀನಿ. ಸಕ್ಸಸ್ ಆಗೋಕ್ಕೂ ಮುಂಚೆ ನಾನು ಏನು ಹೇಳೋದಕ್ಕೆ ಹೋಗಲ್ಲ, ಯಾಕಂದರೆ ಆ ಥರ ಹೇಳಿ ನಾನು ಫ್ಲಾಪ್ ಆಗಿರೋದು ತುಂಬ ಇದೆ, ಹಾಗಾಗಿ ಬೇಡ. ಅದರಲ್ಲಿ ನನಗೆ ಸಕ್ಸಸ್ ಸಿಕ್ಕಾದ ಮೇಲೆ ಹೇಳೋಣ ಅಂದ್ಕೊಂಡು ಅದನ್ನು ಪೆಂಡಿಂಗಲ್ಲಿ ಇಡ್ತಾಯಿದ್ದೀನಿ. ಹೇಳಬಾರ್ದು ಅಂತಂದೇನಿಲ್ಲ, ಆದರೆ ಸ್ವಲ್ಪ ಟೈಮ್ ಬೇಕು ನನಗೆ. ಅದರಲ್ಲಿ ನಾನು ಸಕ್ಸಸ್ ಆದಮೇಲೆ ಹೇಳ್ತೀನಿ, ಆಯಿತಾ. ಅಲ್ಲಿವರೆಗೂ ಕೂಡ ಸ್ವಲ್ಪ ವೆಯ್ಟ್ ಮಾಡಿ. ಮತ್ತು ಬೆಳಗ್ಗೆನೇ ಎದ್ದ ತಕ್ಷಣವೇ ಎಷ್ಟು ಮೈಂಡ್ ಫ್ರೆಶ್ ಆಗಿರುತ್ತಂದರೆ ಎಷ್ಟೇ ಕೆಲಸ ಇದ್ದರೂ ಕೂಡ ಆರಾಮಾಗಿ ಮಾಡ್ಕೋಬೋದು ಅಂತ ಅನಿಸುತ್ತೆ. ಹಾಗೆ ಮೈಂಡ್ ಕೂಡ ಫುಲ್ ಕೂಲಾಗಿರುತ್ತೆ, ಮಕ್ಕಳು ಮಲ್ಕೊಂಡಿರ್ತಾರೆ, ಅವಾಗ ಯಾರ್ದು ಕೂಡ ಗಲಾಟೆ ಅನ್ನೋದು ಇರಲ್ಲ, ಫುಲ್ ಸರೌಂಡಿಂಗ್ ಫುಲ್ ಸೈಲೆಂಟಾಗಿರುತ್ತೆ. ನಾಲ್ಕು ಗಂಟೆಗೆ ಯಾರು ತಾನೇ ಎದ್ದಿರ್ತಾರಲ್ವ, ಯಾರೋ ಒಬ್ಬರು ಎದ್ಬಿಟ್ಟು ಮನೆ ಕ್ಲೀನಿಂಗು ಪೂಜೆ ಅನ್ನೋದರಲ್ಲಿ ಬ್ಯುಸಿಯಾಗಿರ್ತಾರೆ. ಅದನ್ನು ಬಿಟ್ಟರೆ ಇನ್ನು ಮುಕ್ಕಾಲು ಪರ್ಸೆಂಟು ಮಲ್ಕೊಂಡಿರ್ತಾರೆ. ಸೊ ಆ ಟೈಮಲ್ಲಿ ನಮಗೆ ನಾವಿರುವಂಥ ಜಾಗ ತುಂಬ ಪ್ರಶಾಂತ ಅಂತ ಅನಿಸುತ್ತೆ. ಆ ಟೈಮಲ್ಲಿ ಏನಾದರೂ ಒಂದು ಸ್ವಲ್ಪ ದೇವರ ಶ್ಲೋಕ ಕೇಳೋದು, ಸೈಲೆಂಟಾಗೆ, ಫುಲ್ ಜೋರಾಗಲ್ಲ, ಸೈಲೆಂಟಾಗಿ ಆ ಶ್ಲೋಕ ಕೇಳೋದು, ಹಾಡುಗಳ್ನ ಕೇಳೋದು ಎಷ್ಟು ಹಿತ ಕೊಡುತ್ತೆ ಗೊತ್ತಾ, ಮನಸ್ಸಿಗೆ ತುಂಬ ಹಿತ ಅನಿಸುತ್ತೆ.
ನನಗಂತೂ ತುಂಬ ಇಷ್ಟ. ನಾನು ಇದನ್ನು ಹೇಳಿದಾಗೆಲ್ಲ ತುಂಬ ಜನ ಕಾಮೆಂಟ್ಸ್ ಮಾಡಿದ್ದಾರೆ, ನಮಗೂ ಕೂಡ ತುಂಬ ಇಷ್ಟ ಅಕ್ಕ ಆ ಥರ ಎದ್ದು ಬೇಗನೆ ಪೂಜೆ ಮಾಡೋದು, ಮತ್ತು ಬೇಗ ಪೂಜೆ ಆದರೆ ಮೈಂಡ್ ಫ್ರೆಶ್ ಇರುತ್ತೆ ಅಂತಲೂ ಕೂಡ ಹೇಳಿದ್ದಾರೆ. ಹೌದು, ತುಂಬ ಖುಷಿ ಅಂತ ಅನಿಸುತ್ತೆ. ಒಂದು ದಿನ ಎರಡು ದಿನ ಕಷ್ಟ ಆಗುತ್ತೆ ನಾವು ಬೆಳಗ್ಗೆ ಎದ್ದೇಳೋದು, ಆದರೆ ಬೆಳಗ್ಗೆ ಎದ್ದರೆ ನಮ್ಮ ಮೈಂಡ್ ಅನ್ನೋದು ತುಂಬ ಚುರುಕಾಗಿರುತ್ತೆ, ಹಾಗೆ ನಾವು ಕೂಡ ತುಂಬ ಆ್ಯಕ್ಟಿವ್ ಆಗಿರ್ತೀವಿ. ಈಗ ಮನೆ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟು ಮನೆಯೆಲ್ಲ ಒಳಗಡೆ ಕ್ಲೀನ್ ಮಾಡಿಕೊಂಡೆ, ಆಮೇಲೆ ಹೊರಗಡೆ ಬಂದು ಕ್ಲೀನ್ ಮಾಡಿದ್ರಾಯ್ತು ಅಂದ್ಬಿಟ್ಟು ಇವಾಗ ಹೊರಗಡೆ ಕ್ಲೀನ್ ಮಾಡ್ತಾಯಿದ್ದೀನಿ. ಹೊರಗಡೆ ಕಸ ಗುಡಿಸ್ಬಿಟ್ಟು ಅಂಗಳಕ್ಕೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಆಮೇಲೆ ಹೊಸ್ಲು ಬಾಗಿಲೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ನಾನು ಆವಾಗಲೇ ಬಂದು ಮಾಡೋಣ ಅಂದ್ಕೊಂಡೆ, ಆದರೆ ಸ್ವಲ್ಪ ಭಯ ಅಂತ ಅನ್ನಿಸ್ತು. ಯಾಕಂದರೆ ನಮ್ಮ ಮನೆ ಬಂದುಬಿಟ್ಟು ಲಾಸ್ಟಲ್ಲಿದೆ, ಬೀದಿಯ ಕೊನೆಯಲ್ಲಿರೋದು. ಆಮೇಲೆ ಯಾರೂ ಕೂಡ ಇದ್ದಿರಲ್ಲ ಆ ಟೈಮಲ್ಲಿ, ತುಂಬ ನಾಯಿಗಳು ಬೊಗಳ್ತಾ ಇರ್ತವು. ಈಗೀಗ ನಾನು ಬೇಗ ಎದ್ದೇಳ್ತಾ ಇಲ್ಲ, ಆ ರೂಢಿನೂ ಕೂಡ ತಪ್ಪೋಗ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಎದ್ದು ಹೊರಗಡೆ ಬಂದರೆ ಸಾಕು, ಒಂಚೂರು ಎಲ್ಲೋ ಒಂದು ಕಡೆ ಭಯ ಅಂತ ಅನ್ನಿಸ್ತಾಯಿತ್ತು. ಆ ಟೈಮಲ್ಲಿ ನಮ್ಮ ಮನೆಯವ್ರು ಕೂಡ ಇದ್ದರು. ನೀನು ಕೆಲಸ ಮಾಡ್ಕೊ, ನಾನು ಫೇಸ್ ವಾಶ್ ಮಾಡ್ಕೊತಾ ಇರ್ತೀನಿ ಅಂದ್ಬಿಟ್ಟು ಅವರು ನಿಂತ್ಕೊಂಡಿದ್ರು. ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಹೊರಗಡೆ ಎಲ್ಲ ಕಸ ಗುಡಿಸ್ಬಿಟ್ಟು ಬೇಗ ಬೇಗ ಹೊರಗಡೆ ಅಂಗಳಕ್ಕೆಲ್ಲ ನೀರು ಹಾಕಿದ್ದೀನಿ. ಹಾಕ್ಬಿಟ್ಟು ಇವಾಗ ಹೊಸ್ಲು ಬಾಗಿಲು ಎಲ್ಲ ಕೂಡ ತೊಳೆದು, ಅಂದರೆ ಹೊಸ್ಲನ್ನ ತೊಳಿತೀನಿ, ಬಾಗಿಲು ಏನಿರುತ್ತೋ ಅದನ್ನು ಒಂದು ಹಸಿ ಬಟ್ಟೆ ಮಾಡಿಕೊಂಡು ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ವಾರದಲ್ಲಿ ಎರಡು ಸಲ ಅಂತೂ ನಾವು ಬಾಗಿಲನ್ನ ಕ್ಲೀನ್ ಮಾಡ್ಕೋತೀವಿ, ಅಂದರೆ ಹೊಸ್ಲನ್ನ ಡೈಲಿ ಮಾಡ್ತೀವಿ ಆಯಿತಾ. ಬಾಗಿಲು ಮೇನ್ ಡೋರ್ ಇರುತ್ತಲ್ವ, ಮೇನ್ ಡೋರ್ ಮಾತ್ರ ವಾರದಲ್ಲಿ ಎರಡು ಸಲ ಕ್ಲೀನ್ ಮಾಡ್ತೀವಿ. ಅಕಸ್ಮಾತ್ ಧೂಳ ಜಾಸ್ತಿ ಇತ್ತಂದರೆ ಆವತ್ತಿಂದ ಅವತ್ತೇ ಕ್ಲೀನ್ ಮಾಡ್ಕೋತೀವಿ ಆ ಥರ. ಆದರೆ ಮೇನ್ ಏನಂದರೆ ಮನೆ ಡೋರ್ ಯಾವಾಗಲೂ ಕೂಡ ನೀಟಾಗಿರಬೇಕು, ಧೂಳ ಇರಬಾರ್ದು ಅಂತ ಹೇಳ್ತಾರೆ. ಆ ಥರ ಇದ್ದರೆ ಮನೇಲಿರುವಂಥ ಹಿರಿಯರಿಗೆ ತುಂಬ ಆರೋಗ್ಯದಲ್ಲಿ ಏರುಪೇರಾಗ್ತಾ ಇರುತ್ತೆ, ಮತ್ತು ಮನೇಲಿ ಮಕ್ಕಳಿಗೆ ತುಂಬ ಆರೋಗ್ಯ ಕೆಡ್ತಾ ಇರುತ್ತೆ, ಮನೇಲಿ ತುಂಬ ಕಷ್ಟಗಳು ಮತ್ತು ದಾರಿದ್ರ್ಯ ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ಮೇನ್ ಡೋರ್ ನಮ್ಗೆ ತುಂಬ ಕ್ಲೀನಾಗಿ ಇಟ್ಕೋಬೇಕು, ತುಂಬ ನೀ ಅಂದರೆ ಶುಭ್ರವಾಗಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು, ಇಲ್ಲ ಅಟ್ಲೀಸ್ಟ್ ನೀ ಕ್ಲೀನಾಗಿ ಒರೆಸ್ಕೊಂಡಾಗಲಿ ಇರಬೇಕು. ಮತ್ತು ಮೇನ್ ಡೋರು ಯಾವಾಗಲೂ ಕೂಡ ಲಕ್ಷಣವಾಗಿರುವ ಹಾಗೆ ನೋಡ್ಕೋಬೇಕಂದ್ರೆ ಅರಿಶಿನ ಕುಂಕುಮದಿಂದ ಮತ್ತು ಹೂವು ಆ ಥರ ಹೂವು ಅಟ್ಲೀಸ್ಟು ನಿಮಗೆ ತೋರಣ ಎಲ್ಲ ಕಟ್ಟೋದಕ್ಕಾಗಲಿಲ್ಲ ಅಂದರೂ ಒಂದೊಂದು ಹೂವನ್ನಾದರೂ ಇಟ್ಬಿಟ್ಟು ನೋಡೋದಕ್ಕೆ ಲಕ್ಷಣವಾಗಿರೋ ಥರ ನೋಡಿಕೊಂಡ್ರೆ ಮನೆಯಲ್ಲಿ ಯಾವಾಗ ಕೂಡ ಮಹಾಲಕ್ಷ್ಮಿ ಇರ್ತಾಳೆ, ಮನೇಲಿ ನೆಮ್ಮದಿ ಇರುತ್ತೆ. ಮಹಾಲಕ್ಷ್ಮಿ ಅಂದ ತಕ್ಷಣವೇ ಬರೀ ದುಡ್ಡು ಅಂತ ಅಲ್ಲ, ಧನ ಧಾನ್ಯ, ಮನೆಯಲ್ಲಿ ಆರೋಗ್ಯ, ಧೈರ್ಯ, ಸಂಪತ್ತು ಎಲ್ಲದೂ ಕೂಡ ಲಕ್ಷ್ಮಿನೇ. ಲಕ್ಷ್ಮಿ ಒಂದೊಂದು ರೂಪ. ನಮಗೆ ಲಕ್ಷ್ಮಿ ಅಂದ ತಕ್ಷಣವೇ ಮೇನ್ ನೆನ್ಪು ಬರೋದು ದುಡ್ಡು. ಸೊ ಲಕ್ಷ್ಮಿಯ ಮೇನ್ ದುಡ್ಡು ಒಂದೇ ಅಲ್ಲ, ಇದನ್ನೆಲ್ಲ ಕೊಡ್ತಾಳೆ. ಇದನ್ನು ಯಾವುದು ಕೊಟ್ಟರು ಕೂಡ ನಮಗೆ ಒಳ್ಳೆಯದೇ ಅಲ್ವಾ? ದುಡ್ಡೇ ಕೊಡಬೇಕಂತಂದೇನಿಲ್ಲ, ಮನೇಲಿ ಆರೋಗ್ಯವಾಗಿದ್ದರೆ, ಎಲ್ಲರೂ ಕೂಡ ಧೈರ್ಯವಾಗಿದ್ದರೆ, ಮನೆಯಲ್ಲಿ ಧಾನ್ಯಕ್ಕೆ ಕಡಿಮೆ ಆಗದೇ ಇದ್ದರೆ ಅದೇ ನಮ್ಗೆ ಸಾಕಲ್ವಾ? ನಮ್ಗೆ ಹಣನೇ ಬೇಕು ಅಂತಂದೇನಿಲ್ಲ. ಇದಿಷ್ಟಿದ್ರೂ ಕೂಡ ಮಹಾಲಕ್ಷ್ಮಿ ನಮ್ಮ ಮನೇಲಿ ಇದ್ದಂಗೆ. ಮಹಾಲಕ್ಷ್ಮಿಯ ಒಂದೊಂದು ಅವತಾರ ಅದು. ಸೊ ಅದು ಯಾವ್ದಾದ್ರು ಒಂದು ಇದ್ದರೂ ಕೂಡ ನಮಗೆ ಮಹಾಲಕ್ಷ್ಮಿ ಮನೇಲಿದ್ದಂಗೆ ಅಲ್ವಾ? ಸೊ ಆ ಥರ ಇರಬೇಕು ಅಂತಂದರೆ ನಾವು ಮನೆಯಲ್ಲಿ ಹೆಣ್ಮಕ್ಳು ಮಾಡಬೇಕಾಗಿರೋಂಥದ್ದು ಮೇನ್ ಬಂದುಬಿಟ್ಟು ಬೆಳಗ್ಗೆನೇ ಒಂದು ಆರು ಗಂಟೆ ಒಳಗಡೆ, ಅಟ್ಲೀಸ್ಟ್ ಅಂದರೂ ಕೂಡ ಏಳು ಗಂಟೆ ಒಳಗಡೆನಾದರೂ ಮನೇಲಿ ಒಂದು ದೀಪನ ಉರಿಯೋ ಥರ ನೋಡ್ಕೋಬೇಕು ದೇವ್ರ ಮುಂದೆ. ಅದು ತುಂಬಾ ಒಳ್ಳೆಯದು ಮನೆಗೆ. ನಮಗೆ ಕೆಲಸ ಇದೆ, ಎದ್ದೇಳೋಕ್ಕಾಗಲ್ಲ ಅಂದರೂ ಕೂಡ ಕಷ್ಟ ಆದರೂ ಪರವಾಗಿಲ್ಲ, ಸ್ವಲ್ಪ ಬೇಗ ಎದ್ಬಿಟ್ಟು ದೀಪ ಹಚ್ಚಿ ಆಮೇಲೆ ಬೇಕಾದರೆ ಎಲ್ಲ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಬೋದು. ಆ ಥರ ಮಾಡಿ ನಿಜವಾಗ್ಲೂ ಮನೇಲಿ ತುಂಬ ಏಳಿಗೆ ಆಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ. ನೀವೇ ಅಂತೀರಾ ಹೌದು ನೀವು ಹೇಳಿದ ನಿಜ ಅಂತಂದು. ಸೊ ಅದನ್ನು ಒಂದು ಮಾತ್ರ ನೀವು ಮಿಸ್ ಮಾಡೋದಕ್ಕೆ ಹೋಗಬೇಡಿ. ಮತ್ತು ಮನೆ ದೇವ್ರಿಗೆ ಯಾವತ್ತೂ ಕೂಡ ಮನೆ ದೇವ್ರ ವಾರ ಅಂತ ಇರುತ್ತೆ ನೋಡಿ. ಇವಾಗ ನಾನು ಶಿವ, ನಮ್ಮನೆ ದೇವರು ಶಿವ ಅಜ್ಜಯ್ಯ, ಆ ದೇವ್ರ ವಾರ ಬಂದುಬಿಟ್ಟು ಸೋಮವಾರ ಗುರುವಾರ. ಸೊ ಸೋಮವಾರ ಗುರುವಾರ ಬಂದುಬಿಟ್ಟು ಅರ್ಲಿ ಮಾರ್ನಿಂಗ್ ಒಂದು ಆರು ಗಂಟೆ ಒಳಗಡೆನೆ ನಾವು ಮನೇಲಿ ದೀಪ ಹಚ್ಚಬೇಕು. ಅದು ತುಂಬ ಒಳ್ಳೆಯದು, ನನಗೆ ಗೊತ್ತಿರುವಂಥ ಗುರುಗಳು ಹೇಳಿರೋವಂಥದ್ದು. ಹಾಗಾಗಿ ನಿಮ್ಮ ಮನೆಯ ದೇವರು ಯಾವ ವಾರ ನೀವು ಪೂಜೆನ ಮಾಡ್ತೀರೋ ಆವತ್ತಿನ ದಿನ ಬೇಗನೆ ಒಂದು ಆರು ಗಂಟೆ ಒಳಗಡೆನೆ ದೀಪವನ್ನು ಇಡಿ ಮನೆಯಲ್ಲಿ. ಸೊ ತುಂಬಾ ಒಳ್ಳೆಯದಾಗುತ್ತೆ, ಆಯಿತಾ? ಹಾಗೆ ಅಟ್ಲೀಸ್ಟ್ ಮನೆ ಮುಂದೆ ಒಂದು ಚಿಕ್ಕದಾಗಿ ರಂಗೋಲಿನೂ ಕೂಡ ಹಾಕಿರಿ ಬೆಳಗ್ಗೆ ಬೆಳಗಿನ ಜಾವದಲ್ಲಿ. ನಾನು ಅದಕ್ಕೋಸ್ಕರನೇ ಬೆಳಗಿನ ಜಾವ ಈಗ ಬೇಗ ಎದ್ಬಿಟ್ಟು ಮನೆ ಮುಂದ್ಗಡೆ ರಂಗೋಲಿ ಹಾಕ್ತಾ ಇರೋದು. ಎಷ್ಟೊಂದು ಕಷ್ಟಗಳು ಜೀವನದಲ್ಲಿ ಬಂದೇ ಬರುತ್ತೆ. ಸೊ ಅದನ್ನು ತಡ್ಕೊಳ್ಳೋಂಥ ಶಕ್ತಿ ಕೊಡೋದೇ ಆ ದೇವರು. ಆ ದೇವರಿಗೆ ನಾವು ಅದು ಕೊಡಬೇಕು ಇದು ಕೊಡಬೇಕಂತಂದೇನಿಲ್ಲ, ನಾವು ಮಾಡುವಂಥ ಒಂದು ಚಿಕ್ಕ ಚಿಕ್ಕ ಕಾರ್ಯಗಳನ್ನೇ ಆ ದೇವರು ಇಷ್ಟಪಡ್ತಾನೆ. ಅಟ್ಲೀಸ್ಟ್ ನಮ್ಮ ಕೈಲಾಗಿದ್ದನ್ನು ಒಂದು ಚಿಕ್ಕ ಚಿಕ್ಕದಾಗಾದರೂ ನಾವು ಮಾಡಬೇಕು ಅಲ್ವಾ, ಅಷ್ಟೇ, ಮತ್ತೇನಿಲ್ಲ. ನಾವು ಆಡಂಬರವಾಗಿ ಮಾಡಬೇಕು, ದೇವ್ರಿಗೆ ಅದನ್ನೇ ಇಕ್ಕಬೇಕು, ತುಂಬ ರಿಚ್ ಆಗಿರೋಂಥ ನೈವೇದ್ಯನೇ ಇಕ್ಬೇಕಂತಂದು ಏನಿಲ್ಲ. ಭಕ್ತಿಯಿಂದ ಒಂದಷ್ಟು ಚಿಕ್ಕ ಚಿಕ್ಕ ಒಂದು ನಿಯಮಗಳನ್ನ ಪಾಲಿಸೋದ್ರಿಂದ ನಮ್ಗೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಇದನ್ನು ಫಾಲೋ ಮಾಡಿ, ಆಯಿತಾ? ಯಾಕಂದರೆ ನನಗೆ ಗೊತ್ತಿರೋಂಥದ್ದನ್ನ ನಾನು ಹೇಳ್ತೀನಿ, ನನಗೆ ಗೊತ್ತಿಲ್ಲದೆ ಇರೋದನ್ನ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ನಾನೇನು ಫಾಲೋ ಮಾಡ್ತಾ ಇದ್ದೀನೋ ಅಥವಾ ನನಗೇನು ಗೊತ್ತಿದೆಯೋ, ನನಗೆ ಗೊತ್ತಿರುವಂಥ ಗುರುಗಳು ನನಗೆ ಏನು ಹೇಳಿದಾರೋ ಅದನ್ನು ಹೇಳ್ತೀನಿ. ಯಾಕಂದರೆ ನಮ್ಮಿಂದ ಒಬ್ಬರಿಗೆ ಒಳ್ಳೇದಾಗದೇ ಇದ್ರೂ ಪರವಾಗಿಲ್ಲ, ಕೆಟ್ಟದಾಗಬಾರ್ದು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಅಟ್ಲೀಸ್ಟ್ ನಮ್ಮ ಕೈಲಿ ಆಗಿರೋಂಥದ್ದನ್ನಾದರೂ ಒಂದಷ್ಟು ಒಳ್ಳೆಯದನ್ನು ಮಾಡೋಣ, ಆಯಿತಾ? ಅದರಿಂದ ಕಳ್ಕೊಳೋವಂಥದ್ದು ಏನೂ ಇಲ್ಲ. ನಮಗೂ ಒಳ್ಳೆಯದಾಗಿದೆ ಅಂದರೆ ಆ ಒಂದು ವಿಷಯದಿಂದ ಇನ್ನೂ ಒಂದು ನಾಲ್ಕು ಜನಕ್ಕೆ ಒಳ್ಳೆಯದಾದರೆ ಅದೇ ನಮ್ಗೆ ಸಂತೋಷ, ಅದೇ ನಮ್ಗೆ ಖುಷಿ. ಅವರು ಕೂಡ ಆ ಕಷ್ಟದಿಂದ ಹೊರಗಡೆ ಬರ್ತಾರೆ, ಆ ನೋವಿನಿಂದ ಹೊರಗಡೆ ಬರ್ತಾರೆ. ಆ ಥರ ಆದರೆ ನಮ್ಗೆ ತುಂಬಾ ಹ್ಯಾಪಿ ಅನಿಸುತ್ತೆ. ಹಾಗಾಗಿ ನನಗೇನು ಗೊತ್ತಿದೆಯೋ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಿಮ್ಗೆ ಇಷ್ಟ ಆದರೆ ಅದನ್ನು ಫಾಲೋ ಮಾಡಿ, ಇಲ್ಲ ಅಂದರೆ ಇಲ್ಲ. ಫಾಲೋ ಮಾಡಲೇಬೇಕು ಅಂತಂದೇನಿಲ್ಲ. ಫಾಲೋ ಮಾಡಿದರೆ ನಿಮಗೆ ಒಳ್ಳೆಯದು, ಫಾಲೋ ಮಾಡದೇ ಇದ್ದರೂ ಕೂಡ ನಿಮ್ಮಿಷ್ಟ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ. ಇವಾಗ ಮನೆ ಹೊರಗಡೆನೂ ಕೂಡ ಈ ಥರ ಕ್ಲೀನ್ ಮಾಡಿ ರಂಗೋಲಿ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಹೂವು ಎಲ್ಲ ಹಾಕ್ಬಿಟ್ಟು ಇಟ್ಟಿದ್ದೀನಿ. ಇವಾಗ ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ. ಸೋಮವಾರ ಬಂದುಬಿಟ್ಟು ನಮ್ಮ ಮನೆ ದೇವ್ರ ವಾರ. ನಮ್ಮ ಮನೆ ದೇವ್ರು ಬಂದು ಶ್ರೀಶೈಲ ಮಲ್ಲಿಕಾರ್ಜುನ. ಮತ್ತು ಕೆಲವೊಬ್ಬರಿಗೆ ಡೌಟ್ಸ್ ಇದೆ, ತುಂಬ ಕಾಮೆಂಟ್ಸಿಗೂ ಅದನ್ನೆಲ್ಲ ರಿಪ್ಲೈ ಮಾಡ್ತಾನೇ ಇದ್ದೀನಿ. ಏನು ಅಂತಂದರೆ, ನೀವು ಚಿಕನ್ ತಿನ್ನಲ್ವಾ, ನೀವು ಫಿಶ್ ತಿನ್ನಲ್ವಾ ಅಂತ ಹೇಳಿ ಗೊತ್ತಿಲ್ಲದೆ ಇರೋರು ಕೇಳ್ತಾ ಇರ್ತಾರೆ. ಹಾಗಾಗಿ ವಿಡಿಯೋ ಮುಖಾಂತರ ಆನ್ಸರ್ ಮಾಡ್ತಾಯಿದ್ದೀನಿ. ನಾವು ತಿನ್ನೋದಿಲ್ಲ, ಯಾಕೆ ಅಂತಂದರೆ ನಾವು ಲಿಂಗಾಯತರು, ಆಯಿತಾ. ಹಾಗಾಗಿ ನಾವು ಚಿಕನ್ನು ಮೊಟ್ಟೆ ಆ ಥರ ಏನೂ ತಿನ್ನಲ್ಲ, ನಾವು ವೆಜಿಟೇರಿಯನು. ಮನೆ ದೇವರು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ, ಆತ ಅಂದರೆ ಶಿವನೇ ನಮ್ಮ ಮನೆ ದೇವರು. ಹಾಗಾಗಿ ನಾವು ಆ ಥರ ತಿನ್ನೋದಿಲ್ಲ, ಓಕೆನಾ. ಇವಾಗ ಹೊರಗಡೆನೂ ಕೂಡ ನಾನು ದೀಪ ಇಕ್ತೀನಿ, ಬೆಳಗ್ಗೆ ಸಂಜೆ ಎರಡೂ ಟೈಮ್ ಕೂಡ ನಾನು ದೀಪ ಇಕ್ತೀನಿ. ಹಾಗಾಗಿ ಮಣ್ಣಿನ ದೀಪನ ಫಸ್ಟು ನಾನು ಎಣ್ಣೆ ಹಾಕ್ಬಿಟ್ಟು ಹೊರಗಡೆ ಇಟ್ಟು ಬಂದು ಅದಾದಮೇಲೆ ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ. ಇದು ಮೇನಾಗಿ ಇರಬೇಕು, ಆಯಿತಾ. ನಿಮಗೆ ಡೈಲಿ ಇಡೋದಕ್ಕಾಗದೇ ಇದ್ದರೂ ಕೂಡ ನೀವು ಮನೆ ದೇವ್ರ ಪೂಜೆ ಇರುತ್ತಲ್ವ, ಆ ಟೈಮಲ್ಲಾದರೂ ಹೊರಗಡೆ ದೀಪನ ಇಡಿ. ನನಗೇನು ಗೊತ್ತಿದೆಯೋ ಆ ಚಿಕ್ಕ ಚಿಕ್ಕ ಟಿಪ್ಸ್ನ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೋತೀನಿ, ಆಯಿತಾ. ನಿಮಗೆ ಅದು ತುಂಬ ಬೋರ್ ಅನಿಸಿದರೆ ಅಥವಾ ಒಬ್ಬರು ಕಾಮೆಂಟ್ ಮಾಡಿದರು, ನೀವು ಹೇಳಿದ್ದೇ ಹೇಳ್ತೀರಪ್ಪ ಡೈಲಿ ಅಂತಂದು. ಸೊ ಹೇಳಿದ್ದೇ ಹೇಳ್ತೀನಿ ಅನ್ನೋದಕ್ಕಿಂತ ನನಗೇನು ಗೊತ್ತಿದ್ದೋ ಅದನ್ನು ಹೇಳ್ತೀನಿ. ನಂಗೆ ಗೊತ್ತಿಲ್ಲದೆ ಇರೋದನ್ನೆಲ್ಲ ನಾನು ಸುಮ್ಮನೆ ನಂಗೆ ಗೊತ್ತಿದೆ ಅಂತಾರೆ ಬಿಲ್ಡಪ್ ಕೊಟ್ಕೊಂಡು ಹೇಳೋದಕ್ಕೆ ನನಗೆ ಬರಲ್ಲ ಸಿಸ್ಟರ್. ಹಾಗಾಗಿ ನನಗೇನು ಗೊತ್ತಿದೆಯೋ ಅದನ್ನು ಹೇಳ್ತಾ ಹೋಗ್ತೀನಿ, ಅದನ್ನು ಬಿಟ್ಟರೆ ಮತ್ತೇನಿಲ್ಲ, ಆಯಿತಾ. ಇವಾಗ ಊದ್ಬತ್ತಿ ಬೆಳಗ್ತಾ ಇದ್ದೀನಿ. ಮತ್ತು ಮನೆಯಲ್ಲಿ ಧೂಪ ಹಾಕಿದರೆ ತುಂಬ ಒಳ್ಳೇದಂತಾರೆ. ಧೂಪ ಹಾಕೋದಕ್ಕೆ ಟ್ರೈ ಮಾಡಿ. ಧೂಪ ಹಾಕೋದಕ್ಕೆ ನಿಮ್ಗೆ ಸಿಗಲಿಲ್ಲ, ಇವಾಗ ಎಲ್ಲರ ಮನೆಗಳಲ್ಲೂ ಕೆಂಡ ಸಿಗೋಲ್ಲ, ಅಂದರೆ ಒಲೆ ಇರಲ್ಲ. ಹಾಗಾಗಿ ಕಪ್ ಸಾಂಬ್ರಾಣಿ ಬರುತ್ತೆ ನೋಡಿ, ಅದನ್ನಾದರೂ ಯೂಸ್ ಮಾಡಿ. ಇಲ್ಲಾಂದರೆ ಚಿಕ್ಕದಾಗಿ ಬರುತ್ತೆ ಧೂಪದ ಕಡ್ಡಿ ಅಂತ, ಅದನ್ನಾದರೂ ಉಪಯೋಗಿಸ್ಕೋಬೋದು. ಆ ಥರ ಮಾಡಿ, ಆಯಿತಾ. ಲಾಸ್ಟಲ್ಲಿ ಈಗ ಮಂಗಳಾರತಿ ಮಾಡಿದೆ. ಅದಾದಮೇಲೆ ನಮ್ಮ ಮನೆಯವ್ರು ಕೂಡ ಎದ್ದು ಸ್ನಾನ ಮುಗಿಸ್ಕೊಂಬಂದರು, ಅವರೂ ಕೂಡ ಈಗ ಪೂಜೆ ಮಾಡ್ತಾಯಿದ್ದಾರೆ. ಇನ್ನೊಂದೇನು ಗೊತ್ತಾ, ಮನೆ ಏಳ್ಗೆಗೆ ಹೆಣ್ಮಕ್ಳು ಎಷ್ಟು ಪೂಜೆ ಪುನಸ್ಕಾರ ಮಾಡ್ತಾರೋ ಅದರಲ್ಲಿ ಒಂದು ಅರ್ಧದಷ್ಟಾದರೂ ಹೆ ಗಂಡು ಮಕ್ಕಳು ಮಾಡಬೇಕಾದ್ರೆ ಜಸ್ಟ್ ಎದ್ಬಿಟ್ಟು ಪೂಜೆನಾದರೂ ಮಾಡಿದ್ರೆ ಮನೆಗೆ ತುಂಬ ಒಳ್ಳೆಯದು. ಇವಾಗ ಕರೆಕ್ಟಾಗಿ ನೀವು ಟೈಮ್ ನೋಡಿದರೆ ಐದು ಗಂಟೆ ಐದು ನಿಮಿಷ ನನ್ನ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ನಾನು ಅಂದ್ಕೊಂಡಿದ್ದು ಹಾಗೇ ಒಟ್ಟು ಐದೂವರೆ ಐದು ಕಾಲು ಅನ್ನೋಷ್ಟು ನನ್ನ ಪೂಜೆ ಕಂಪ್ಲೀಟ್ ಆಗಬೇಕು ಅಂತ. ಹಾಗಾಗಿ ಇವತ್ತು ನಾಲ್ಕು ಗಂಟೆಗೆ ಎದ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆನೂ ಕೂಡ ಕಂಪ್ಲೀಟ್ ಆಯಿತು. ಮನಸ್ಸಿಗೆ ಹ್ಯಾಪಿ ಅಂತ ಅನ್ನಿಸ್ತು. ಈ ಟೈಮಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಆರಾಮಾಗಿ ಧ್ಯಾನ ಮಾಡ್ಬೋದು, ಪೂಜೆ ಮಾಡ್ಕೋಬೋದು. ಆಮೇಲೆ ಏನಾದರೂ ಬುಕ್ಸ್ ಓದೋದಿದ್ದರೆ ಅದನ್ನು ಕೂಡ ಮಾಡ್ಬೋದು. ನನಗೆ ಬುಕ್ಸ್ ಓದೋದು ತುಂಬ ಇಷ್ಟ. ಮಕ್ಕಳು ಮಲ್ಕೊಂಡಿದ್ದಾರೆ, ಆರಾಮಾಗಿ ಬುಕ್ಸ್ ಕೂಡ ಓದ್ಬೋದು ಈ ಟೈಮಲ್ಲಿ. ಬೇರೆ ಟೈಮಲ್ಲಿ ನಾನು ಓದೋದಕ್ಕಂತ ಕೂತ್ಕೊಂಡೆ ಅಂದರೆ ಮಕ್ಕಳು ಸ್ವಲ್ಪ ಎದ್ದೇಳೋದು, ಹಠ ಮಾಡೋದು, ನಾನು ಮಾತಾಡ್ಸೋದು ಹಂಗೆಲ್ಲ ಮಾಡ್ತಾಯಿರ್ತಾರೆ. ಮತ್ತು ಮನೇಲಿ ಟಿ ವಿ ಸೌಂಡು, ಹೊರಗಡೆ ಸೌಂಡು ತುಂಬ ಡಿಸ್ಟರ್ಬೆನ್ಸ್ ಅಂತ ಅನಿಸುತ್ತೆ. ಬೇರೆ ಬುಕ್ಸ್ ಓಕೆ, ಆದರೆ ನನಗೆ ಪೂಜೆ ಬುಕ್ಸು ಓದಬೇಕಂದ್ರೆ ಮನೇಲಿ ಶಾಂತವಾಗಿದ್ದರೆ ನನಗೆ ಓದೋದಕ್ಕೆ ಇಷ್ಟ ಆಗುತ್ತೆ, ಮಂತ್ರಗಳು, ಶ್ಲೋಕಗಳನ್ನ. ಹಾಗಾಗಿ ಮತ್ತು ಈಗ ಪೂಜೆ ಎಲ್ಲ ಕಂಪ್ಲೀಟ್ ಆಯ್ತಲ್ಲ, ಪೂಜೆ ಕಂಪ್ಲೀಟ್ ಆದಮೇಲೆ ನಾನೀಗ ಲಿಂಗ ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ಲಿಂಗ ಪೂಜೆ ಡೈಲಿ ಕೂಡ ಮಾಡ್ಕೊಳ್ತೀವಿ. ಲಿಂಗ ಪೂಜೆ ಇಲ್ಲದೇ ನಮಗೆ ಮೇನ್ ಪೂಜೆ ಅನ್ನೋದು ಕಂಪ್ಲೀಟ್ ಆಗಲ್ಲ, ಆಯಿತಾ? ಲಿಂಗ ಪೂಜೆ ಮಾಡ್ಕೊಂಡ್ಮೇಲೆ ಡೇ ಅನ್ನೋದು ಕಂಪ್ಲೀಟ್ ಆಗುತ್ತೆ ಮತ್ತು ಪೂಜೆ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಇವಾಗ ನಾವು ಲಿಂಗನ ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು ಒಂದು ಒಣ ಬಟ್ಟೆ ಇರುತ್ತಲ್ವ, ಅದಕ್ಕೆ ನೀಟಾಗಿ ಒರೆಸ್ಬೇಕು ಚೆನ್ನಾಗಿ. ಅದರೆಲ್ಲ ಹಸಿ ಅಂಶ ಎಲ್ಲ ಹೋಗಬೇಕು, ನೀರಿನ ಅಂಶ ಎಲ್ಲ ಹೋದ್ಮೇಲೆ ನಾವು ಅದಕ್ಕೆ ಪೂಜೆ ಮಾಡ್ಕೋಬೇಕು. ಇಲ್ಲ ಅಂತಂದರೆ ಅದನ್ನು ಹಾಗೆ ನಾವು ನೀರಿನ ಅಂಶ ಬಿಟ್ಟು ಹಾಗೆ ಚೌಕ ಅಂತ ಹಾಕ್ ಹಾಕ್ಕೊತೀವಲ್ವ ಬೆಳ್ಳಿದು, ಅದರೊಳಗಡೆ ಇಟ್ಕೊಂಡ್ಬಿಟ್ರೆ ಅದು ಬಿನ್ನು ಆಗುತ್ತೆ, ಸೀಳೋಗುತ್ತೆ. ಹಾಗಾಗಿ ನೀರಿನ ಅಂಶ ಇಲ್ಲದೆ ಇರೋ ಥರ ನೋಡಿಕೊಂಡು ನೀಟಾಗಿ ಒರೆಸ್ಕೊಂಡು ಅದಾದಮೇಲೆ ಪೂಜೆನ ಮಾಡ್ಕೋತೀವಿ. ಮತ್ತು ಹಣೆಗೆ ವಿಭೂತಿ ಧಾರಣೆ ಮಾಡೋದು, ಲಿಂಗಕ್ಕೆ ವಿಭೂತಿ ಗಂಧ ಇಟ್ಬಿಟ್ಟು ಅದಕ್ಕೆ ಹೂವು ಇಟ್ಬಿಟ್ಟು ಅಗರಬತ್ತಿ ಇರುತ್ತಲ್ಲ ಊದ್ಬತ್ತಿ, ಅದನ್ನು ಬೆಳಗ್ಬಿಟ್ಟು ಆದರೆ ಗಂಟೆನಾದ ಮಾಡೋದು, ಮತ್ತು ಏನಂತಾರೆ ಮಂಗಳಾರತಿ, ಇದನ್ನೆಲ್ಲ ಮಾಡ್ಬೋದು. ನಾನು ಸಿಂಪಲಾಗಿ ಅಂದರೆ ಅದಕ್ಕೆ ಕುಂ ಸಾರಿ ಗಂಧ ವಿಭೂತಿ ಎಲ್ಲ ಇಟ್ಬಿಟ್ಟು ಅದಕ್ಕೆ ಹೂವು ಇಟ್ಟು ಊದ್ಬತ್ತಿ ಬೆಳಗ್ಬಿಟ್ಟು ಓಂ ನಮಃ ಶಿವಾಯ ಅಂತ ಆ ಒಂದು ಇದನ್ನು ಒಂದು ಒಂಬತ್ತು ಸಲ ಇಲ್ಲಾಂದರೆ ಹನ್ನೊಂದು ಸಲ ಇಲ್ಲ ಇಲ್ಲ ಇಪ್ಪತ್ತೊಂದು ಸಲ ಹೇಳಿಕೊಂಡು ಮನಸ್ಸಲ್ಲಿ ಆಮೇಲೆ ಆ ಲಿಂಗವನ್ನು ನಾನು ಚೌಕ ಅಂತ ಹೇಳ್ತೀವಿ ಅದನ್ನು ಬೆಳ್ಳಿದು ಅದರೊಳಗಡೆ ಇಟ್ಕೊತೀವಿ. ಸೊ ಅದು ನಾವು ನೈಟು ಮಲ್ಕೊಳೋವರೆಗೂ ನಮ್ಮ ಕತ್ತಲೇ ಇರುತ್ತೆ. ನೈಟ್ ಮಲ್ಕೊಳೋ ಟೈಮಲ್ಲಿ ಮಾತ್ರ ಅದನ್ನು ಎತ್ತಿಕ್ತೀವಿ. ಯಾಕಂದರೆ ಮಲ್ಕೊಂಡಾಗ ಅದು ಒತ್ತುತ್ತೆ, ಸ್ವಲ್ಪ ದಪ್ಪ ಇರುತ್ತಲ್ವ ಅದು, ನಾವು ಯಾವ ಕಡೆ ತಿರುಗಿದ್ರು ಕೂಡ ಅದು ಸೈಡಲ್ಲೆಲ್ಲ ಒತ್ತುತ್ತಾ ಇರುತ್ತೆ. ಆವಾಗ ಅದನ್ನು ತೆಗೆದು ಇಟ್ಬಿಟ್ಟು ಮಲ್ಕೋತೀವಿ. ಅಲ್ಲಿವರೆಗೂ ಕೂಡ ನಮ್ಮ ಕತ್ತಲೆಯೇ ಕೂಡ ಇರುತ್ತೆ. ಇದು ಒಂದು ರೀತಿ ಖುಷಿ ಅನಿಸುತ್ತೆ ನನಗೆ. ದೇವ್ರು ಯಾವಾಗಲೂ ಕೂಡ ನನ್ನ ಜೊತೆಗಿದ್ದಾನೆ ಅನ್ನೋದೊಂದು ಧೈರ್ಯ ಕೊಡುತ್ತೆ ನನಗೆ. ಮತ್ತು ಯಾವಾಗಲಾದ್ರೂ ನಂಗೆ ಸ್ವಲ್ಪ ಭಯ ಆಗ್ತಾಯಿದೆ ಅಂದರೆ ಯಾರೂ ನನ್ನ ಜೊತೆ ಇಲ್ವಲ್ಲಪ್ಪ ಭಯ ಆಗ್ತಾಯಿದೆ ಅನ್ನೋ ಟೈಮಲ್ಲಿ ಆವಾಗ ನನಗೆ ಫ್ಲ್ಯಾಶ್ ಆಗುತ್ತೆ, ಸೊ ದೇವರೇ ನನ್ನ ಜೊತೆ ಇದ್ದಾನಲ್ವ, ಸೊ ಲಿಂಗ ಹಾಕ್ಕೊಂಡಿದ್ದೇನಲ್ವ, ದೇವ್ರು ನನ್ನ ಹತ್ರ ಇದ್ದಾನಲ್ವ, ಮತ್ತು ಎದಕ್ಕೆ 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 ಭಯ ಪಡಬೇಕು ಅನ್ನೋದೊಂದು, ಸೊ ಅದು ಒಂದು ಮೈ ಮೈಂಡಲ್ಲಿ ಬಂದುಬಿಡುತ್ತೆ ನನಗೆ. ಅದೊಂದು ರೀತಿ ನಂಗೆ ಪಾಸಿಟಿವಿಟಿ ಕೊಡುತ್ತೆ. ಅದಾದಮೇಲೆ ಪೂಜೆ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ನಾವೀಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನಾನು, ನನ್ನ ಮಗ, ನನ್ನ ಮಗಳು, ನಮ್ಮ ಮನೆಯವರು ನಾಲ್ಕು ಜನ ದೇವಸ್ಥಾನ ಕಡೆ ಹೋಗ್ತಾ ಇದ್ದೀವಿ. ಬೆಳಗ್ಗೆ ಬೇಗ ಎದ್ದೇಳಿಸ್ದೆ ಮಕ್ಕಳನ್ನು ಕೂಡ, ಎದ್ದು ಸ್ನಾನ ಮಾಡ್ಕೊಳ್ಳಿ, ದೇವಸ್ಥಾನಕ್ಕೆ ಹೋಗಿ ಬರೋಣ ಇವತ್ತು ಅಂತ ಹೇಳಿ ಸ್ನಾನ ಕೂಡ ಮುಗಿಸ್ಬಿಟ್ಟು ಅವ್ರನ್ನ ಇವಾಗ ಹೋಗ್ತಾ ಇದ್ದೀವಿ.
ನೋಡ್ತಾ ಇದ್ದೀರಾ, ವೆಹಿಕಲ್ಸ್ ಯಾವೂ ಇಲ್ಲ, ಬೆಳಗ್ಗೆ ಅಲ್ವಾ ಇನ್ನು. ಇವಾಗ ಕರೆಕ್ಟಾಗಿ ಒಂದು ಐದೂವರೆ ಆರು ಗಂಟೆ ಸುಮಾರಿಗೆ ನಾವು ಹೋಗ್ತಾ ಇದ್ವಿ. ತಣ್ಣಗೆ ಗಾಳಿ ಕೂಡ ಬೀಸ್ತಾ ಇತ್ತು. ಅದರಲ್ಲಿ ಏನಂದರೆ ತಲೆ ಸ್ನಾನ ಮಾಡಿಬಿಟ್ಟಿದ್ದೀನಿ. ಗೊತ್ತಲ್ವ, ತಲೆ ಸ್ನಾನ ಮಾಡಿದಾಗ ಬೈಕಲ್ಲಿ ಅಥವಾ ಗಾಡೀಲಿ ಹೋಗ್ಬೇಕಾದ್ರೆ ಎಷ್ಟು ಗಾಳಿ ಬೀಸ್ತಾ ಇರುತ್ತೆ, ಎಷ್ಟು ಚಳಿ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಅದೇ ಥರ ಅನ್ನಿಸ್ತಾ ಇತ್ತು. ಇವಾಗ ದೇವಸ್ಥಾನ ಕಡೆ ಹೋಗಬೇಕು. ಹೋಗಿ ಪೂಜೆ ಮಾಡಿಕೊಂಡು, ಪೂಜೆ ಮುಗಿಸ್ಕೊಂಡು ನಾವು ಮತ್ತೆ ವಾಪಸ್ ಮನೆ ಕಡೆ ಹೊರಡಬೇಕು. ಇವಾಗ ನಾವು ಹೋಗ್ತಾ ಇರೋಂಥದ್ದು ಮಾರ್ಕೆಟ್ ಕಡೆಯಿಂದ ಹೋಗ್ತಾ ಇದ್ದೀವಿ. ಮಾರ್ಕೆಟಲ್ಲಿ ನೋಡ್ತಾ ಇದ್ದೀನಿ, ಎಲ್ಲಾದರೂ ಏನಾದರೂ ಕಾಣಿಸುತ್ತೇನೋ ತರಕಾರಿ ಅಂತ. ಏನಂದರೆ ಬೆಳಗ್ಗೆ ಟೈಮಲ್ಲಿ ಫ್ರೆಶ್ ತರಕಾರಿ ಎಲ್ಲ ಸಿಗುತ್ತಲ್ವ, ಹಾಗಾಗಿ. ಆದರೆ ಮರ್ತೇ ಹೋಗಿದ್ದೀನಿ, ಇವತ್ತು ಸೋಮವಾರ, ಇವತ್ತು ಮಾರ್ಕೆಟ್ ಇರಲ್ಲ ಅನ್ನೋದು. ಸೋಮವಾರ ದಿನ ನಮ್ಮೂರಲ್ಲಿ ಮಾರ್ಕೆಟ್ ಇರಲ್ಲ. ಇನ್ನು ಮಿಕ್ಕಿದ್ದ ಟೈಮಲ್ಲಿ ಫುಲ್ ಮಾರ್ಕೆಟ್ ಇರುತ್ತೆ. ಮಂಗಳವಾರದಿಂದ ಹಿಡಿದು ಭಾನುವಾರದವರೆಗೂ ಕೂಡ ಮಾರ್ಕೆಟ್ ಫುಲ್ ಜೋರಿರುತ್ತೆ. ಸೋಮವಾರ ಮಾತ್ರ ಇರೋದಿಲ್ಲ. ಸೋಮವಾರ ಇರುತ್ತೆ ಅಂದರೆ ಭಾನುವಾರ ಏನು ತರಕಾರಿ ತಂದಿರ್ತಾರೋ ಅದನ್ನು ಮಾರಿ ಉಳಿದಿರೋಂಥದ್ದನ್ನು ಮಾರ್ತಾರೆ. ಇನ್ನು ಮಿಕ್ಕಿದ ದಿನಗಳಲ್ಲಿ ಫ್ರೆಶ್ ತರಕಾರಿಗಳನ್ನೇ ಸಿಗುತ್ತೆ. ಹಾಗಾಗಿ ಸೋಮವಾರ ಮಾತ್ರ ಫ್ರೆಶ್ ತರಕಾರಿ ಸಿಗಲ್ಲ. ಆವಾಗ ಸ್ವಲ್ಪ ಅಂದರೆ ಒಂದು ದಿನದ ಮುಂಚೆ ಇರೋಂಥ ತರಕಾರಿನ ತೊಗೊಂಬಂದು ಮಾರ್ತಿರ್ತಾರೆ. ಈಗ ದೇವಸ್ಥಾನದ ಹತ್ರ ಬಂದ್ವಿ, ನಿಂತ್ಕೊಂಡಿದ್ದೀವಿ. ಇನ್ನೂ ದೇವಸ್ಥಾನದ ಬಾಗಿಲು ಓಪನ್ ಆಗಿಲ್ಲ. ಇಷ್ಟೊತ್ತಿಗಾಗಲೇ ಬಾಗಿಲು ಓಪನ್ ಆಗಿರ್ತಾಯಿತ್ತು. ನಾವು ಬಂದಿರೋಂಥ ದೇವಸ್ಥಾನ ಬಂದುಬಿಟ್ಟು ಅಜ್ಜಯ್ಯನ ದೇವಸ್ಥಾನ, ಉಕ್ಕುಡುಗಾತ್ರಿ ಅಜ್ಜಯ್ಯನ ದೇವಸ್ಥಾನ. ಅಂದರೆ ಉಕ್ಕುಡುಗಾತ್ರಿಗೆ ಬಂದಿಲ್ಲ, ನಮ್ಮೂರಲ್ಲೇ ಇರುವಂಥ ಅಜ್ಜಯ್ಯನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಹಾಗೆ ಅಲ್ಲಿಗೂ ಕೂಡ ಹೋಗ್ಬೇಕಂತ ಅನಿಸುತ್ತೆ ಉಕ್ಕುಡುಗಾತ್ರಿಗೆ. ನೋಡಬೇಕು, ಮಕ್ಕಳು ಸ್ಕೂಲು ಎಲ್ಲ ರಜೆ ಕೊಡ್ತಾರಲ್ವ, ಆವಾಗ ಹೋಗಿ ಬರೋಣ ಅಂತಲೂ ಕೂಡ ಇದ್ದೀವಿ. ನನ್ನ ಮಗನಿಗೆ ತುಂಬ ಆಸೆ ಇದೆ, ಹೋಗಿ ಬರಬೇಕು ಹೋಗಿ ಬರಬೇಕು ಅಮ್ಮ, ರಜೆ ಇದೆಯಲ್ಲ ಹೋಗಿ ಬರೋಣ ಅಂತ ಹೇಳಿ ತುಂಬ ಹಠ ಮಾಡ್ತಾ ಇದ್ದಾನೆ. ಹಾಗಾಗಿ ಮಕ್ಕಳು ಸ್ಕೂಲು ಇವಾಗ ಎಸ್ ಎ ಒನ್ ನಡೀತಾ ಇದ್ದಾವೆ ಎಕ್ಸಾಮು. ಇನ್ನೊಂದು ಎರಡು ಮೂರು ದಿನದಲ್ಲಿ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಕಂಪ್ಲೀಟ್ ಆದಮೇಲೆ ಅವ್ರನ್ನ ಕರ್ಕೊಂಡು ಹೋಗಿ ಬರಬೇಕು. ಅವ್ರಿಗೂ ಕೂಡ ಹ್ಯಾಪಿ ಅನಿಸುತ್ತೆ. ಅವ್ರಿಗೇನೆಂದರೆ ಶ್ರೀಶೈಲಕ್ಕೆ ಮತ್ತು ಉಕ್ಕುಡುಗತ್ರಿ ಇವೆರಡು ಊರಿಗೆ ಹೋದರೆ ಸಾಕು, ತುಂಬ ಖುಷಿ ಅನಿಸುತ್ತೆ. ನಾವು ಆದಷ್ಟು ಯಾರ ಊರುಗಳಿಗೂ ಕೂಡ ಹೋಗಲ್ಲ, ಹೋದರೆ ಇವೆರಡೇ ನಾವು ಜಾಸ್ತಿ ಹೋಗೋದು. ಹಾಗಾಗಿ ಅವರು ಕೂಡ ಹ್ಯಾಪಿ ಅಂತ ಫೀಲ್ ಆಗ್ತಾರೆ. ಹೇಳ್ತೀವಲ್ವ, ಟೈಮ್ ಅನ್ನೋದು ಒಂದೇ ಥರ ಇರಲ್ಲ, ಎಲ್ಲದನ್ನು ಕೂಡ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ನಮ್ಮ ಜೀವನ ಇದು ಅನ್ನೋದು ನಮಗೆ ಗೊತ್ತಾದ ಮೇಲೆ ಪ್ರತಿಯೊಂದು ಸಿಚುವೇಶನ್ನು ಅಕ್ಸೆಪ್ಟ್ ಮಾಡ್ಕೋಬೇಕು. ಮಕ್ಳಿಗೂ ಕೂಡ ಅದನ್ನೇ ಹೇಳ್ಕೊಡ್ಬೇಕಷ್ಟೇ. ಯಾರಿಗೆ ಯಾರೂ ಆಗಲ್ಲ, ಅದು ಮಾತ್ರ ಕನ್ಫರ್ಮು. ಅದು ಏನೋ ಗೊತ್ತಿಲ್ಲ, ತುಂಬ ಒಂಥರ ಬೇಜಾರು.
ಲಾಸ್ಟಲ್ಲಿ ಈ ಥರ ಹೇಳ್ತಾ ಇದ್ದೀನಲ್ವಾ ಅಂತ ಅನಿಸುತ್ತೆ ನಿಮಗೂ. ಏನಂದರೆ ಆಲ್ಮೋಸ್ಟ್ ಗೊತ್ತಿರ್ಬೋದು ಏನು ಎಂತ, ನಾನು ಮೊದಲಿಂದ ವ್ಲಾಗ್ಸ್ ನೋಡ್ಕೊಂಬಂದರೆ ನಾವು ಅಷ್ಟು ಎಲ್ಲಿಗೂ ಕೂಡ ಹೋಗಲ್ಲ. ಹೋದರೆ ದೇವಸ್ಥಾನಗಳಿಗೆ ಹೋಗ್ತೀವಿ, ಅಂದ್ಬಿಟ್ರೆ ಮತ್ತೇನಿಲ್ಲ. ಯಾವ ರಿಲೇಷನ್ಸ್ ಮನೆಗೂ ಹೋಗಲ್ಲ, ಯಾರ ಮನೆಗಳಿಗೂ ಕೂಡ ಹೋಗಲ್ಲ ಅಷ್ಟೇ. ಏನು ಗೊತ್ತಾ, ರಿಲೇಷನ್ಸ್ ಆಗಿರ್ಬೋದು, ಬೇರೆಯವರಾಗಿರ್ಬೋದು, ಅವರು ಅವ್ರ ಕಾರ್ಯಗಳಿದ್ದಾಗ ಅಷ್ಟೇ ನಮ್ಮನ್ನು ಇನ್ವೈಟ್ ಮಾಡೋದು. ಅವ್ರದ್ದು ಕಾರ್ಯಗಳು ನಡ್ ನಡಿಬೇಕು ಅಂದಾಗ ಮಾತ್ರ ಇನ್ವೈಟ್ ಮಾಡ್ತಾರೆ. ಅದನ್ನು ಬಿಟ್ಟರೆ ಅದಾದಮೇಲೆ ನಾವು ಯಾರೋ ಅವ್ರು ಯಾರೋ ಅನ್ನೋ ಥರ ಟ್ರೀಟ್ ಮಾಡ್ತಾರೆ. ತುಂಬ ಸಲ ನಾವು ಅದನ್ನು ಅನುಭವ್ಸಿದ್ದೀವಿ. ಹಾಗಾಗಿ ಯಾವ ರಿಲೇಷನ್ಸು ಇಲ್ಲ, ಯಾರೂ ಇಲ್ಲ, ಯಾರು ಯಾರೂ ಆಗಲ್ಲ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ನಾನು ಮಕ್ಕಳಿಗೂ ಕೂಡ ಅದನ್ನೇ ಹೇಳಿರೋದು, ಯಾರಿಗ್ಯಾರೂ ಆಗಲ್ಲಪ್ಪ, ನಮ್ಮ ಮನೆ ನಾವು, ನಿಮ್ಗೆ ಎಲ್ಲಿಗಾರು ಹೋಗ್ಬೇಕನ್ನಿಸ್ತಾ ಇಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡೆ ನಾವು ಸುಮ್ಮನಾಗಿದ್ದೀವಿ ಅಷ್ಟೇ, ಮತ್ತೇನಿಲ್ಲ. ಅಷ್ಟೇ ಫ್ರೆಂಡ್ಸ್, ನಿಮಗೂ ಕೂಡ ಬೋರ್ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಮನೆಗೆ ಬಂದೆ, ಮನೆಗೆ ಬಂದಮೇಲೆ ಟೊಮೆಟೊ ಬಾತ್ ಮಾಡಿದೆ. ಟೊಮೆಟೊ ಬಾತ್ ಮಾಡಿ ಈಗ ಮಕ್ಕಳಿಗೆ ಟೊಮೆಟೊ ಬಾತ್ನ ಹಾಕ್ಕೊಡ್ತಾ ಇದ್ದೀನಿ. ಈ ಟೊಮೆಟೊ ಬಾತ್ ಇಷ್ಟೊಂದು ಕಲರ್ ಯಾಕೆ ಬಂದಿದೆ ಅಂತಂದರೆ, ಟೊಮೆಟೊ ಹಣ್ಣಿರುತ್ತಲ್ವ, ಅದನ್ನು ರುಬ್ಬಿ ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಅದಕ್ಕೆ ಅರ್ಶಿನದ ಪುಡಿ ಸ್ವಲ್ಪ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿ ಕಲರ್ ಅಂತ ಅನ್ನಿಸ್ತಾ ಇದೆ. ಮತ್ತು ಖಾರದ ಪುಡಿನೂ ಕೂಡ ಕಲರ್ ಇದೆ, ಹಾಗಾಗಿ ಸ್ವಲ್ಪ ಕಲರ್ ಕಾಣ್ತಾ ಇದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ keep watching my channel. Have a nice day friends. Bye.